ಎಲ್ರಿಗೂ ನಮಸ್ಕಾರ, ನಾನು ಪ್ರತಿಭಾ. ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. Uttara Kannada ಜಿಲ್ಲೆ Sirsi ತಾಲೂಕಿನ ಕಲ್ಗಾರಿನ ವನಿತಾ ಭಟ್ ಅವರ ಡೇರೆ ಗಾರ್ಡನ್ನಲ್ಲಿ ನಾನಿದ್ದೀನಿ. ಕಳೆದ ವರ್ಷ ಕೂಡ ನಿಮಗೆ ಡೇರೆ ಹೂವಿನ ಗಾರ್ಡನನ್ನು ತೋರಿಸಿದ್ದೆ, ಹಾಗೆ ಅವರು ಕೂಡ ಮಾತಾಡಿದರು. ಈ ವರ್ಷ ತಾನು ವಿಡಿಯೋದಲ್ಲಿ ಬರೋದಿಲ್ಲ, ನನ್ನ ಡೇರೆ ಗಾರ್ಡನನ್ನು ಮಾತ್ರ ತೋರಿಸು ಅಂತ ಹೇಳಿದ್ದಾರೆ. ಹಾಗಾಗಿ ಡೇರೆ ಗಾರ್ಡನನ್ನು ನೋಡ್ತಾ ಅವರ ಪರಿಶ್ರಮಕ್ಕೆ ಒಂದು ಸಲಾಂ ಹೇಳೋಣ. ಹಾಗೆ ಇದೇ ರೀತಿ ಪ್ರತಿ ವರ್ಷವೂ ಮಾಡಿ ನೂರಾರು ಜನರ ಕಣ್ಮನ ತಣಿಸ್ಲಿ ಅಂತ ಹಾರೈಸ್ತಾ ಡೇರೆ ಹೂವಿನ ಗಾರ್ಡನನ್ನು ನೋಡೋಣ ಬನ್ನಿ.
ಈ ಸೃಷ್ಟಿಯ ಅದ್ಭುತಗಳಲ್ಲಿ ಹೂವು ಕೂಡ ಒಂದು. ಸುಂದರವಾದ ಹೂಗಳ ಪಟ್ಟಿಯ ಸಾಲಿನಲ್ಲಿ ಡೇರೆ ಹೂ ಕೂಡ ಸೇರುತ್ತೆ. ಅದರ ಬಣ್ಣ, ಅದರ ಆಕಾರ, ಹಾಗೆ ಅದರ ಒಂದು ಎಸಳು ತುಂಬ ಎಲ್ಲರನ್ನೂ ಆಕರ್ಷಣೆಗೊಳಪಡಿಸುತ್ತೆ. ಸೈಜಲ್ಲೂ ದೊಡ್ಡದಾಗಿರುತ್ತೆ, ಎಸಳುಗಳು ಕೂಡ ದೊಡ್ಡ ದೊಡ್ಡ ಅಗಲವಾಗಿರುತ್ತೆ, ನೋಡುಗರ ಕಣ್ಮನ ಸೆಳೆಯುತ್ತೆ. ಬಹುಶಃ ಡೇರೆ ಹೂವಿನಲ್ಲಿರುವಷ್ಟು ಕಲರ್ ಕಾಂಬಿನೇಷನ್ ಇನ್ಯಾವುದೇ ಹೂವಿನಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಬಣ್ಣಗಳಲ್ಲಿ ನಾವು ಈ ಹೂವನ್ನು ಕಾಣೋಕ್ಕೆ ಸಾಧ್ಯ. ಮಲೆನಾಡಿನ ಮಳೆಗಾಲದ ತಂಪಾದ ವಾತಾವರಣದಲ್ಲಿ ಈ ಹೂಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಜೂನಿಂದ ಸೆಪ್ಟೆಂಬರ್ ತನಕ ಡೇರೆ ಹೂವಿನ ಸೀಸನ್ ಆಗಿರುತ್ತೆ. ಜೂನ್ ತಿಂಗಳಲ್ಲಿ ಇದರ ಚಿಕ್ಕ ಸಸಿಗಳನ್ನು ಅಥವಾ ಗೆಡ್ಡೆಗಳನ್ನು ನೆಲದಲ್ಲಿಯೂ ನೆಡ್ತಾರೆ, ಹಾಗೆ ಚೀಲದಲ್ಲಿಯೂ ಕೆಲವರು ನೆಡ್ತಾರೆ. ಈ ಗಿಡವನ್ನು ನೆಡುವಾಗ ಮುಖ್ಯವಾಗಿ ಅಡಿಕೆ ಸಿಪ್ಪೆ, ಮಣ್ಣು, ಗೊಬ್ಬರ ಹಾಗೆ ಒಣಗಿದ ಎಲೆ ದರಕುಗಳನ್ನು ಹಾಕ್ತಾರೆ. ಡೇರೆ ಸಸಿಗಳು ಬೆಳೆದಂತೆ ಅದಕ್ಕೆ ಸಪೋರ್ಟ್ ಬೇಕಾಗುತ್ತೆ. ಸಪೋರ್ಟ್ಗೆ ಅಂತ ಅಡಿಕೆ ಮರದ ದಬ್ಬೆಯನ್ನು ಹಾಗೆ ಒಣಗಿದ ಮರದ ಕೋಲನ್ನು ಕಟ್ತಾ ಬರ್ತಾರೆ. ಡೇರೆ ಗಿಡ ಸೂಕ್ಷ್ಮವಾಗಿರೋ ಕಾರಣದಿಂದ ಈ ಸಪೋರ್ಟ್ ಇಲ್ಲದೆ ಹೋದಲ್ಲಿ ಹೂವಿನ ಭಾರಕ್ಕೆ ಗಿಡ ಬಾಗಿ ಹಾಗೆ ಗಿಡನೂ ಕೂಡ ಮುರಿಯೋ ಚಾನ್ಸ್ ಇರುತ್ತೆ.
ಈ ಗಿಡಗಳು ಸಾಮಾನ್ಯವಾಗಿ ಐದರಿಂದ ಆರು ಫೂಟ್ ತನಕ ಬೆಳೆಯುತ್ತೆ. ಹಾಗೆ ಒಂದು ಗಿಡದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಹೂಗಳ ತನಕ ಆಗತ್ತೆ. Sirsi ಯಲ್ಲಿ ಹೆಚ್ಚಾಗಿ ಹೆಂಗಸರು ತಮ್ಮ ಮನೆ ಅಂಗಳದಲ್ಲಿ ಹಾಬಿಗೋಸ್ಕರ, ತಮ್ಮ ಖುಷಿಗೋಸ್ಕರ ಈ ಹೂವನ್ನು ಬೆಳೆಸ್ತಾ ಇದ್ದಾರೆ. ತೀರಾ ಕಮರ್ಷಿಯಲ್ ಆಗಿ ಬೆಳೆಸ್ತಾ ಇಲ್ಲ. ಹೆಚ್ಚಾದ ಸಸಿಗಳನ್ನು ಮಾತ್ರ ಡೇರೆ ಮೇಳಕ್ಕೋ ಅಥವಾ ಮನೆಗೆ ಬಂದ ಗ್ರಾಹಕರಿಗೋ ಇದನ್ನು ಸೇಲ್ ಮಾಡ್ತಾರೆ. ಇಲ್ಲಿನ ವಾಣಿಜ್ಯ ಬೆಳೆ ಅಡಿಕೆ ಆಗಿರೋದ್ರಿಂದ ಡೇರೆ ಹೂವನ್ನು ಕೇವಲ ತಮ್ಮ ಮನಸ್ಸಿನ ಖುಷಿಗೋಸ್ಕರ ಹಾಗೆ ಮನೆಯ ಚಂದಕ್ಕೋಸ್ಕರ ಬೆಳೆಸ್ತಾ ಇದ್ದಾರೆ. ಮನೆ ಅಂಗಳದಲ್ಲಿ ಅರಳಿ ನಿಂತ ಈ ಸುಂದರವಾದ ಡೇರೆ ಹೂಗಳು ಮನೆಯನ್ನ ಸುಂದರಗೊಳಿಸುವುದಲ್ಲದೇನೆ ದೇವರ ಮುಡಿಗೂ ಕೂಡ ಸೇರುತ್ತೆ. ದೇವರಿಗೂ ಕೂಡ ಈ ಹೂವನ್ನ ಹಾಕಿ ಪೂಜೆ ಮಾಡ್ತಾರೆ. ಚೌತಿ ಹಬ್ಬ ಟೈಮಲ್ಲಿ ಆಗೋದ್ರಿಂದ ಇದು ಗಣೇಶನ ಮುಡಿಗೂ ಕೂಡ ಸೇರುತ್ತೆ. ಹಿಂದೆಲ್ಲ ಅಮ್ಮ ಅಜ್ಜಿಯರ ಕಾಲದಲ್ಲಿ ತಮ್ಮ ಜಡೆಗೆ ಅಥವಾ ತಮ್ಮ ಮುಡಿಗೆ ಡೇರೆ ಹೂವನ್ನ ಮುಡ್ಕೊಳ್ತಾ ಇದ್ರು. ಈಗಂತೂ ತುಂಬಾನೇ ಕಡಿಮೆ ಮುಡ್ಕೊಳ್ಳೋದು. ಚಂದಕ್ಕೋಸ್ಕರ ತಮ್ಮ ಮನೆ ಅಂಗಳದಲ್ಲಿ ಬೆಳೆಸ್ತಾ ಇದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಡೇರೆ ಬೆಳೆಸುವವರಿಗೆ ಸಪೋರ್ಟ್ ಮಾಡೋದಕ್ಕೋಸ್ಕರನೇ Sirsi ಲಿ ಡೇರೆ ಮೇಳಗಳನ್ನು ಕೂಡ ನಡೆಸ್ತಾ ಬಂದಿದ್ದಾರೆ. ಇದು ಸುಮಾರು ಜುಲೈ ತಿಂಗಳಲ್ಲಿ ಮಾಡ್ತಾ ಇದ್ದಾರೆ. ವನಿತಾ ಭಟ್ ಅವರ ಮನೆ ಅಂಗಳದಲ್ಲಿ ಕೆಂಪು, ಹಳದಿ, ಬಿಳಿ, ಜಾಂಬ್ಳಿ, ನೇರಳೆ ಬಣ್ಣ, ಬಂಗಾರ ಬಣ್ಣ, ಗುಲಾಬಿ ಬಣ್ಣ ಹಾಗೆ ಹತ್ತು ಹಲವಾರು ಬಣ್ಣಗಳಲ್ಲಿ ಅರಳಿ ನಿಂತಿವೆ ಈ ಸುಂದರವಾದ ಹೂಗಳು. ಪುಟ್ಟ ಜಾತಿಯಾದ ಲಿಲ್ಲಿ ಪುಟ್ಟಿಂದ ಹಿಡಿದು ದೊಡ್ಡ ದೊಡ್ಡ ಜಾತಿಯವರೆಗೆ ಇಲ್ಲಿ ಅರಳಿವೆ. ಹಾಗೆ ಪ್ರತಿ ವರ್ಷವೂ ಕೂಡ ಇಷ್ಟೊಂದು ಜಾತಿಯನ್ನ ಸಂಸ್ಕರಣೆ ಮಾಡಿ ಇಟ್ಕೊಳ್ಳೋದು, ಹಾಗೆ ಪ್ರತಿ ವರ್ಷವೂ ಮುನ್ನೂರು, ನಾನ್ನೂರು, ಐದುನೂರು ತನಕನೂ ಇದನ್ನ ಬೆಳೆಸೋದು ಸುಲಭದ ಮಾತಲ್ಲ. ಹಳ್ಳಿಯಲ್ಲಿ ಸಾಕಷ್ಟು ಕೆಲಸಗಳು ಕೂಡ ಇರತ್ತೆ. ಆಳು ಕಾಳು ಬರ್ತಾರೆ, ಮನೆಯಲ್ಲಿ ಜನ ಇರ್ತಾರೆ, ಹಾಗೆ ತೋಟದ ಕೆಲಸ, ಗದ್ದೆಯ ಕೆಲಸ, ಕೊಟ್ಟಿಗೆ ಕೆಲಸ, ಅಂದರೆ ದನಕರುವಿನ ಕೆಲಸ, ಇವನ್ನೆಲ್ಲ ಮಾಡಿಕೊಂಡು ಇಷ್ಟೊಂದು ಹೂ ಗಿಡಗಳನ್ನು ಮಾಡೋದಿದೆಯಲ್ಲ, ಅದು ದೊಡ್ಡ ಒಂದು ವಿಷಯನೇ ಸರಿ. ಬಹಳಷ್ಟು ಜನರಿಗೆ ಇವರು ಸ್ಫೂರ್ತಿಯಾಗಲಿ, ಹಾಗೆ ಇನ್ನೂ ಹೆಚ್ಚೆಚ್ಚು ಗಿಡಗಳನ್ನು ಬೆಳೆಸಲಿ ಅಂತ ಹಾರೈಸ್ತಾ ವನಿತಾ ಭಟ್ ಅವರಿಗೆ ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ ನಿಮಗೂ ಕೂಡ ಎಲ್ರಿಗೂ ಧನ್ಯವಾದಗಳು.